ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗನಿಗೆ ನೈಟ್ ಡಿನ್ನರ್ ವೆಜಿಟೇಬಲ್ಸ್ ರೈಸ್ ಕೊಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನನ್ನ ಪರ್ಸನಲ್ ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಮಾತ್ರ ಲೈಕ್ಸ್, ಕಾಮೆಂಟ್ಸ್ ಹಾಗೆ ಶೇರ್ ಮಾಡಿ. ಓಕೆ, ಏನು ವೆಜಿಟೇಬಲ್ಸ್ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಆಲ್ರೆಡಿ ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಏನಕ್ಕೆ ಒಳ್ಳೇದಂತ ನಮ್ಗೆಲ್ರಿಗೂ ಗೊತ್ತು, ಕಣ್ಣಿಗೆ ತುಂಬ ಒಳ್ಳೆಯದು. ಹಾಗೆ ಬೀಟ್ರೂಟ್ ಕೂಡ ನಮಗೆ ಹೆಲ್ತಿಗೆ ತುಂಬ ಒಳ್ಳೇದ್ರಿಂದ ಬ್ಲಡ್ ಕೂಡ ನಮಗೆ ಜಾಸ್ತಿ ಆಗತ್ತೆ. ಸೊ ತುಂಬ ಬೆನಿಫಿಟ್ಸ್ ಇದೆ. ಸೊ ಇವತ್ತಿನ ಊಟ ಬಂದು ಬೀಟ್ರೂಟ್ ಆ್ಯಂಡ್ carrot rice. ಬನ್ನಿ ಫಸ್ಟ್ ಇದನ್ನ ರೆಡಿ ಮಾಡ್ಕೊಳ್ಳೋಣ. ನನ್ನ ಮಗನಿಗೆ ಯಾವಾಗಲೂ ನಾನು ಇದೇ ಒಂದು ಸ್ಮಾಲ್ ಕುಕ್ಕರಲ್ಲೇ ಬೇಯಿಸ್ಕೊಡ್ತೀನಿ. ಇದಕ್ಕೆ ನಾನು ಫೋರ್ ವಿಷಲ್ನ ಕೊಡಿಸ್ತೀನಿ. ಆ್ಯಂಡ್ ಸ್ವಲ್ಪ ವಾಟರ್ ಆ್ಯಡ್ ಮಾಡಬೇಕಲ್ವ, ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಜಾಸ್ತಿ ವಾಟರ್ ಆ್ಯಡ್ ಮಾಡಲ್ಲ. ಇದೇ ವಾಟರ್ನ ನಾನು ರೈಸಿಗೆ ಹಾಕ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ವಾಟರ್ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವೀಟ್ ಬೀಟ್ರೂಟ್ ಇರೋದ್ರಿಂದ ಜಾಸ್ತಿ ಏನು ಉಪ್ಪು ಬೇಕಾಗಿರೋದ್ರ, ಮಕ್ಕಳಿಗೆ ಜಾಸ್ತಿ ಉಪ್ಪನ್ನು ಕೊಡಬಾರ್ದು, ಸ್ವೀಟು ಕೊಡಬಾರ್ದು. ಅದು ಎಷ್ಟು ಸಪ್ಪೆ ಆಗಿದ್ರೂ ಪರವಾಗಿಲ್ಲ, ರುಚಿಗೆ ತಕ್ಕಷ್ಟು ಬೇಕಂದರೆ ನಾವು ಹಾಕಬೇಕು ಅಷ್ಟೇ. ಒಂದು ಸ್ವಲ್ಪನೇ ಸ್ವಲ್ಪ ನಾನು ಇಲ್ಲಿ ಸಾಲ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಓಕೆ, ಕ್ಲೋಸ್ ಮಾಡೋಣ. ಹಾಗೆ ನಾಲ್ಕು ವಿಷಲ್ಗೆ ಆಫ್ ಮಾಡೋಣ. ನನ್ನ ಜೊತೆ ಕೆಲವರು ಕೇಳಿದ್ರು, ನೀವು ಮಗುಗೆ ಊಟ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾಲ್ಟ್ ಆ್ಯಡ್ ಮಾಡ್ತೀರಾ ಅಂತ. ಹೌದು, ನೈನ್ ಮಂತ್ಸ್ ಮೇಲೆ ನಾನು ಕೆಲವೊಂದು ಫುಡ್ಗೆ ಸಾಲ್ಟ್ನ ಆ್ಯಡ್ ಮಾಡ್ತೀನಿ. ಅಂದರೆ ರೈಸ್, ನಾನು ರೈಸಿಗೆ ನಾನು ನಾರ್ಮಲಿ ಸಾಲ್ಟೇ ಹಾಕೋದು, ಸ್ವಲ್ಪ ಹಾಕ್ತೀನಿ, ತೀರಾ ಯಾವುದೂ ಹಾಕಲ್ಲ. ವೆಜಿಟೇಬಲ್ಸ್ ಬಾಯ್ಲ್ ಮಾಡಬೇಕಂದ್ರೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಅವನಿಗೆ ಕೊಡಬೇಕು ಅಂತ ಹೇಳಿದ್ರೆ ಅದು ಉಪ್ಪಾಗಿರಲ್ಲ, ಯಾಕಂದರೆ ನಾನು ಗ್ರೈಂಡ್ ಮಾಡಬೇಕು ಅಂತಿದ್ರೆ ಅದಕ್ಕೆ ಮತ್ತೆ ವಾಟರ್ ಆ್ಯಡ್ ಮಾಡ್ತೀನಿ. ಸೊ ಅವಾಗ ಅದು ಸಪ್ಪೆಯಾಗಿ ಹೋಗ್ಬಿಡುತ್ತೆ. ಸ್ವಲ್ಪನೂ ಸಾಲ್ಟ್ ಆ್ಯಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮಕ್ಕಳು ತಿನ್ನೋದು ತುಂಬ ಕಷ್ಟ. ಆ್ಯಂಡ್ ಬ್ರೇಕ್ಫಾಸ್ಟ್ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾನು ಕಮ್ಮಿ ಸ್ವೀಟಲ್ಲಿ ಕಲ್ಸಕ್ಕರೆನ ಆ್ಯಡ್ ಮಾಡ್ತೀನಿ. ಸೊ ಗೊತ್ತಾಯ್ತಲ್ವಾ, ಉಪ್ಪು ಮತ್ತು ಕಲ್ಸಕ್ಕರೆನ ಜಾಸ್ತಿ ಹಾಕ್ಕೊಡೋದಲ್ಲ, ಜಾಸ್ತಿ ಸ್ವೀಟ್ ಮಾಡ್ಕೊಡ್ಬಾರ್ದು, ಜಾಸ್ತಿ ಉಪ್ಪು ಮಾಡ್ಕೊಡ್ಬಾರ್ದು, ಅದು ಹೆಲ್ತಿಗೆ ಒಳ್ಳೇದಲ್ಲ. ಸೊ ಕಮ್ಮಿಯಲ್ಲಿ ಕೊಟ್ಟರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಮಾಡಬೇಕು ನೋಡಿ, ಬೆಂದಿದೆ. ನಾನಿದಕ್ಕೆ ಫೈವ್ ವಿಷಲ್ ಕೊಡಿಸಿದ್ದೀನಿ. ಯಾಕಂತ ಹೇಳಿದ್ರೆ ಬೀಟ್ರೂಟ್ ಬೇಗ ಬೇಯೋದಿಲ್ಲ, ಇದರಲ್ಲಿ ಬೇಗ ವಿಷಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ಫೈವ್ ವಿಷಲ್ನ ಕೊಡಿಸಿದ್ದೀನಿ. ನಾನು ನಾಲ್ಕು ಅಂತ ಹೇಳಿದೆ, ಅದಕ್ಕೆ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಬಾಯ್ಲ್ಡ್ ರೈಸ್ ತಗೊಬರ್ತೀನಿ. ಬಾಯ್ಲ್ಡ್ ರೈಸ್ ಜೊತೆಗೆ ಇದನ್ನು ಕೂಡ ಗ್ರೈಂಡ್ ಮಾಡ್ಕೋತೀನಿ. ಇವಾಗಲೂ ನಾನು ಅವನಿಗೆ ಗ್ರೈಂಡ್ ಮಾಡೇ ಕೊಡ್ತೀನಿ. ಕೆಲವರು ಲೋಟದಲ್ಲೋ ಅಥವಾ ಕಲ್ಲು ತಗೊಂಡು ಜಜ್ಜಿ ಕೊಡ್ತಾರೆ, ಬಟ್ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಗಿರೋದ್ರಿಂದ ನನ್ನ ಮಗ ತಿನ್ನೋದಕ್ಕೆ ಕೇಳೋದಿಲ್ಲ. ಸೊ ಅವನಿಗೆ ಫುಲ್ ಸ್ಮ್ಯಾಶ್ ಮಾಡಿಕೊಟ್ರೆ ಅವನು ಚೆನ್ನಾಗಿ ತಿಂತಾನೆ. ಸೊ ಅದಕ್ಕೆ ನಾನು ಇವಾಗಲೂ ಗ್ರೈಂಡ್ ಮಾಡ್ತೀನಿ. ನೋಡಿ, ಬಾಯ್ಲ್ಡ್ ರೈಸ್ ತೊಗೊಬಂದಿದ್ದೀನಿ, ಒಂದಿಷ್ಟಿದೆ, ಒಂದು ಚಿಕ್ಕ ಬೌಲಲ್ಲೇ ಆಗುವಷ್ಟು ತೊಗೊಬಂದಿದ್ದೀನಿ. ಆ್ಯಂಡ್ ಇದಕ್ಕೆ ನಮ್ಮ ವೆಜಿಟೇಬಲ್ಸ್ ವಿತ್ ಇದರ ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ, ಎರಡನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ನಾನು ಫಸ್ಟು ಫುಡ್ ಕೊಟ್ಟಾಗ ನಾನು ಫಸ್ಟು ಅವನಿಗೆ ಕೊಟ್ಟಿದ್ದು ರಾಗಿ ಮತ್ತು ಗೋಧಿ ಕೊಡ್ತಾ ಇದ್ದೆ. ಅದಾದಮೇಲೆ ಅವನಿಗೆ ಬಟರ್ ಫ್ರೂಟ್ ಕೊಟ್ಟಿದ್ದು. ಅದಕ್ಕೆ ನಾನು ಬ್ರೆಸ್ಟ್ ಮಿಲ್ಕ್ ಆ್ಯಡ್ ಮಾಡಿಕೊಡ್ತಾ ಇದ್ದೆ, ಅವ್ನು ಇಷ್ಟಾಗಿ ತಿಂತಾ ಇದ್ದ. ಆ್ಯಂಡ್ ನೆಕ್ಸ್ಟ್ ನಾನು ಕ್ಯಾರೆಟ್ ಕೊಡ್ತಾ ಇದ್ದಿದ್ದು. ಕ್ಯಾರೆಟ್ ನಾವು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾ ಇದ್ದೆ. ಯಾವುದೇ ಒಂದು ಫುಡ್ ಕೊಟ್ಟಾಗಲೂ ಸ್ಟಾರ್ಟಿಂಗಲ್ಲಿ ನಾವು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಆ ಫುಡ್ನ ಕೊಡಬೇಕು. ಕೆಲವು ಮಕ್ಕಳಿಗೆ ಆಗೋದಿಲ್ಲ, ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ. ಸೊ ಲೂಸ್ ಮೋಷನ್ ಸ್ಟಾರ್ಟ್ ಆದರೆ ನಾವು ಅದನ್ನು ಸ್ಟಾಪ್ ಮಾಡ್ಬೋದು. ಸಪೋಸ್ ಏನಾದರೂ ಅವ್ನಿಗೆ ಇಷ್ಟ ಆಯಿತು, ಅವ್ರ ಅವ್ರ ಬಾಡಿಗೆ ಅದು ಸೆಟ್ ಆಗುತ್ತೆ ಅಂತ ಹೇಳಿದ್ರೆ ಒಂದು ಫುಡ್ಡನ್ನು ತ್ರೀ ಡೇಸ್ ಕಂಪಲ್ಸರಿ ಕೊಡ್ ಕೊಡಲೇಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಒಂದೊಂದೇ ಫುಡ್ಡನ್ನು ಆ ಥರ ಕೊಡ್ತಾ ಕೊಡ್ತಾ ನೆಕ್ಸ್ಟ್ ನಾವು ಯಾವುದೇ ಫುಡ್ಡನ್ನ ಕಂಟಿನ್ಯೂ ಮಾಡ್ಬೋದು. ಓಕೆ, ಬನ್ನಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ವಾಟರ್ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಕಮ್ಮಿ ಆಯಿತು ವಾಟರು. ಬಾಯ್ಲ್ಡ್ ರೈಸು ಬೇಗ ಗ್ರೈಂಡ್ ಆಗಲ್ಲ. ಸಿ ಈ ಥರ ಆಫ್ ಮಾಡಿ ಆನ್ ಮಾಡಿದ್ರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಬಾಯ್ಲ್ಡ್ ರೈಸ್ ಬೇಗ ಗಟ್ಟಿಯಾಗಿ ಬಿಡುತ್ತೆ. ವೈಟ್ ರೈಸ್ ಮಧ್ಯಾಹ್ನ ವೈಟ್ ರೈಸ್ ಕೊಡ್ತೀನಿ, ಮೊಸರನ್ನ ಕೊಡ್ತೀನಿ, ಆವಾಗ ಅದು ಚೆನ್ನಾಗಿ ಮೊಸರನ್ನ ಬೇಗ ಗ್ರೈಂಡ್ ಆಗಿಬಿಡುತ್ತೆ. ಓಕೆ, ರೆಡಿ ಆಯಿತು ನೋಡಿ. ನಮ್ಮ ಮಗನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈ ಸ್ಪೂನ್ ಕೂಡ ನನಗೆ ತುಂಬ ಇಷ್ಟ. ಸೊ ಇದ್ರಲ್ಲಿ ನನಗೆ ತುಂಬ ಈಸಿ ಆಗುತ್ತೆ ತಿನ್ನಿಸೋದಕ್ಕೆ. ಡಬಲ್ ಹೆಡ್ ಸ್ಪೂನ್ ಇದು, ತುಂಬ ಸ್ಮೂತಾಗಿದೆ. ಈ ಕಡೆ ಕೊಡೋ ಕಡೆಯಿಂದ ಇಲ್ಲಿ ನೋಡಿ. ಓಕೆ, ಇವಾಗ ಈ ಫುಡ್ಗೆ ನಾನು ಒಂದು ಸ್ಪೂನ್ ಆಗುವಷ್ಟು ಬಿಸಿ ಬಿಸಿ ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಆ್ಯಡ್ ಮಾಡಿರುವಂಥ ತುಪ್ಪ ಪ್ಯೂರ್ ತುಪ್ಪ, ಮನೆಯಿಂದ ತಗೊಬಂದಿರುವಂಥದ್ದು, ನಮ್ಮ ಮನೆಯಲ್ಲೇ ಮಾಡಿರುವಂಥ ತುಪ್ಪ. ಸೊ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ರೆಸಿಪಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Eat healthy, stay healthy. Bye, love you all. Like ಮಾಡಿ, ಓಕೆ? ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಸೊ ನಾನು ಇನ್ನೂ ಚೆನ್ನಾಗಿರೋ ಹೆಲ್ದಿ ರೆಸಿಪೀಸ್ಗಳನ್ನ ಮಾಡಿ ನಿಮಗೆ ಶೇರ್ ಮಾಡ್ಕೋಬೋದು.